The Kolar times Kannada ನ್ಯೂಸ್ಗೆ ಸ್ವಾಗತ. ಮಾಲೂರು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಮೊಹಮ್ಮದ್ ನಯೀಮುಲ್ಲಾ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಸಂಪಂಗೆರೆ ಮುನಿರಾಜುರವರು, ಕಾಂಗ್ರೆಸ್ ಮುಖಂಡರು ನಗರಸಭೆ ಸದಸ್ಯರು ಸುರೇಶ್ ರವರು ಹಾಗೂ ಸಿನಿಂಪ್ನಟಿ ಜೈರಾಮ್ ಮರು ಮತ ಎಣಿಕೆ ಹಾಗೂ ಅಸಿಂಧು ಆದೇಶದ ಬಗ್ಗೆ ಮಾಲೂರು ತಾಲೂಕ್ಕಿನ ಜನತೆಗೆ ಸಂದೇಶವನ್ನು ಕೊಟ್ಟಿದ್ದಾರೆ.
ಏನು ಹೈಕೋರ್ಟ್ ಆದೇಶ ಬಂದಿದೆ, ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಮರು ಎಣಿಕೆ ಆಗಬೇಕು. ಯಾಕಂದರೆ ಈ ಗೊಂದಲ ಕ್ಲಿಯರ್ ಆಗಬೇಕಂದ್ರೆ ಜನಗಳಿಗೆ ಕ್ಲಿಯರಾಗಿ ಇದು ಏನು ಯಾವ ರೀತಿ ಇದು ಅದನ್ನು ಇಟ್ಕೊಂಡು ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ, ಅದು ಕ್ಲಿಯರ್ ಆಗಬೇಕಂದ್ರೆ ಮರು ಎಣಿಕೆ ಆಗಲೇಬೇಕು. ನಮ್ಮ ಶಾಸಕರು ನಂಜೇಗೌಡರು ಮತ್ತೆ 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 ಹೇಳ್ತಾ ಇದ್ದಾರೆ ಅವರು, ಮರು ಎಣಿಕೆ ಆಗಲಿ, ನಾವು ಯಾವುದೇ ಕಾರಣಕ್ಕೆ ನಾವು ಅದನ್ನು ನಾವು ಅಡ್ಡ ಹಾಕೋಲ್ಲ ಅಂತ. ಮರು ಎಣಿಕೆ ಆಗಲಿ, ಆದರೆ ಅಸಿಂಧು ಮಾಡಿದ್ದೀವಿ ಅಂತ ಏನು ಬಂದಿದೆ ಆದೇಶ, ಅದು ಅಸಮಾಧಾನ ಉಂಟು ಮಾಡಿದೆ. ಅದರ ವಿರುದ್ಧ ನಾವು ಕೋರ್ಟ್ಗೆ ಹೋಗ್ತೀವಿ. ನಾವು ಕೋರ್ಟಲ್ಲಿ ಹೋಗಿ ನಾವು ಏನು ಸುಪ್ರೀಂ ಕೋರ್ಟಲ್ಲಿ ಮೂವತ್ತು ದಿನದ ಒಳಗಡೆ ಇಷ್ಟೇ ತೊಗೊಬೋದು ಅಂತ ನ್ಯಾಯಾಲಯನೇ ಆದೇಶ ಇದು ಮಾಡಿದೆ. ನೀವು ಮೂವತ್ತು ದಿನದ ಒಳಗಡೆ ನೀವು ಇಷ್ಟೇ ತೊಗೊಬೋದು ಅಂತ. ಸೊ ನಾವು ಅದು ಪ್ರ ಇದು ಕಾನೂನು ರೀತಿಯಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಏನು ಈ ಗೊಂದಲಕ್ಕೆ ಸೃಷ್ಟಿ ಮಾಡ್ತಾ ಇದ್ದಾರೆ, ಏನು ವಿಡಿಯೋ ಕಳ್ತನ ಆಗಿದೆ, ಮತ ಕಳ್ತನ ಆಗಿದೆ ಅಂತ ಬಂಧುಗಳೇ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಎಲೆಕ್ಷನ್ ಕಮಿಷನ್ನಲ್ಲಿ ದಾಂಧಲೆ ನಡೆದಿದೆ, ಮತ ಕಳ್ತನ ಆಗ್ತಾ ಇದೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಬಿ ಜೆ ಪಿಗೆ ಸಪೋರ್ಟ್ ಆಗೋ ರೀತಿಯಲ್ಲಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅಂತ ಏನು ಇದು ಮಾಡಿದ್ದಾರೆ, ಇದು ಸಾಬೀತಾಗ್ತದೆ. ಯಾಕಂದರೆ ಕೋರ್ಟು ಮತ್ತೆ ಮತ್ತೆ ಅವ್ರಿಗೆ ನೋಟಿಸ್ ಕಳಿಸಿದೆ ಚುನಾವಣೆ ಆಯೋಗಕ್ಕೆ, ನೀವು ವಿಡಿಯೋ ಸಬ್ಮಿಟ್ ಮಾಡಿ ಅಂತ. ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಯಾರ ಆದೇಶದ ಮೇಲೆ ನೀವು ಮಾಡ್ತಾ ಇಲ್ಲ? ಮೋದಿ ಅಮಿತ್ ಶಾ ಆದೇಶದ ಮೇಲೆ ನೀವು ಮಾಡ್ತಾ ಇಲ್ವಾ? ಯಾಕೆ ನೀವು ಕೋರ್ಟ್ ಆದೇಶನ ನೀವು ಯಾಕೆ ನೀವು ಇದು ಮಾಡಿದ್ವಿ? ಅದರಲ್ಲಿ ಏನಾನ ನಂಜೇಗೌಡರು ಏನು ಚುನಾವಣೆ ಆಯೋಗ ನಡೆಸ್ತಾ ಇದ್ದಾರಾ? ಚುನಾವಣಾ ಆಯೋಗ ಅದೊಂದು ಇಂಡಿಪೆಂಡೆಂಟ್ ಬಾಡಿ, ಅದು ಇಂಡಿಪೆಂಡೆಂಟ್ ಆಗಿ ತೀರ್ಮಾನಗಳು ತಗೊಬೇಕು. ಪ್ರಜಾಪ್ರಭುತ್ವನ ಉಳಿಸೋದಕ್ಕೆ ಏನು ದೇಶದಲ್ಲಿ ಚುನಾವಣೆ ಪ್ರಕ್ರಿಯೆ ಕರೆಕ್ಟಾಗಿ ಮಾಡಿ ಚುನಾಯಿತ ನಾಯಕನನ್ನು ಅವ್ರು ಆಯ್ಕೆ ಮಾಡಿ ಸರ್ಕಾರ ರಚನೆ ಮಾಡೋದ್ರಲ್ಲಿ ಅವ್ರು ಸಹಾಯ ಮಾಡಬೇಕು. ಅವರು ಈಗ ಅವರು ಕೋರ್ಟ್ ಆದೇಶ ನಿಮಗೆ ಮಾಡಿ ಇದು ವಿಡಿಯೋ ಸಬ್ಮಿಟ್ ಮಾಡಿ ಅಂತ ಕೋರ್ಟ್ ನಿಮಗೆ ಮತ್ತೆ ಮತ್ತೆ ಕೇಳಿದಾಗ ಚುನಾವಣೆ ಚುನಾವಣೆ ಆಯೋಗ ಯಾಕೆ ಅದು ಸಬ್ಮಿಟ್ ಮಾಡ್ತಾ ಇಲ್ಲ? ಯಾರ ಆದೇಶದ ಮೇಲೆ? ಚುನಾವಣೆ ನಡೆದಾಗ ಕೇಂದ್ರದಲ್ಲೂ ಬಿ ಜೆ ಪಿ, ರಾಜ್ಯದಲ್ಲೂ ಬಿ ಜೆ ಪಿ ಇತ್ತು. ಕೇಂದ್ರ ಸರ್ಕಾರ ಬಿ ಜೆ ಪಿ ಇತ್ತು, ರಾಜ್ಯ ಸರ್ಕಾರನೂ ಬಿ ಜೆ ಪಿ ಇತ್ತು. ಇದು ಮಾಡಿದರೆ ಯಾರು ಮಾಡ್ಬೋದು? ಕಾಂಗ್ರೆಸ್ ಮಾಡೋಕ್ಕಾಗ್ತದ? ಇಲ್ಲ ನಂಜೇಗೌಡರು ಮಾಡೋಕ್ಕಾಗ್ತದ?
ಬಂಧುಗಳೇ, ಇದೆಲ್ಲ ನಾವು ಕಾನೂನು ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ನಾವೆಲ್ಲ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಏನಂದರೆ ಏನು ಹೇಳಿದ್ರೆ ಅದು ಆಗೋದಿಲ್ಲ. ಇದು ಏನಿದೆ ತೀರ್ಪನ್ನು ನಾವು ನಿಜವಾಗ್ಲೂ ನಾವು ಸ್ವಾಗತ ಬಯಸ್ತೀವಿ. ಮತ್ತು ನ್ಯಾಯಾಲಯ ನಮ್ಮದೇ ಜಯ ಆಗೋದು, ನಾವೇ ಗೆಲ್ತೀವಿ, ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತ ಈ ಸಂದರ್ಭ ನಾನು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.
ಏನು ಇನ್ನೂರ ನಲವತ್ತೆಂಟು ಓಟು ನಂಜೇಗೌಡರು ಗೆದ್ದಿದ್ರು. ಯಾರೇ ಮತ ಎಣಿಕೆ ಮಾಡಿದ್ರೂ ಕೂಡ, ಯಾವುದೇ ಕೋರ್ಟು ಮತ್ತು ಯಾವುದೇ ರ- ಇಲಾಖೆ ಮತ್ತು ಚುನಾವಣೆ ಇಲಾಖೆ ಕೂಡ ಮಾಡಿದ್ರೂ ಕೂಡ ಇನ್ನೂ ನಲವತ್ತೆಂಟೇ ಬರೋದು. ಇನ್ನೂ ನಲವತ್ತೆಂಟು ಏನು ಚೇಂಜಸ್ ಆಗಲ್ಲ. ಮತ್ತೆ ಇನ್ನೂ ನಲವತ್ತೆಂಟು ಓಟು ನಂಜೇಗೌಡರು ಮತ್ತೆ ಎಮ್ ಎಲ್ ಎ. ರಾಜಕೀಯ ದುರುದ್ದೇಶದಿಂದ ತಾಲೂಕಲ್ಲಿ ಗೊಂದಲ ಉಂಟು ಮಾಡೋದು ಇದು ಸರಿಯಿಲ್ಲ, ಇದು ನಿಲ್ಲಿಸಬೇಕು ಅಷ್ಟೇ.